Chikkaballapura district ಲಿಮಿಟ್ಸಲ್ಲಿ ನಿನ್ನೆ ರಾತ್ರಿ ಸೈನಿ ಸ್ಟೇಷನ್ ದು D Y S P Ravikumar ಮತ್ತು ಇನ್ಸ್ಪೆಕ್ಟರ್ ಸೂರ್ಯಪ್ರಕಾಶ್ ನೇತೃತ್ವದಲ್ಲಿ ಒಂದು ಗಾಂಜಾದು ರೇಡ್ ಮಾಡಿದ್ದೀವಿ. ಆ ರೇಡ್ ಆಗಿದೆ ಚಿಂತಾಮಣಿ ಮಡಿಕೇರಿ ಕ್ರಾಸ್ ಹತ್ರ, ಶ್ರೀನಿವಾಸಪುರ ಹೋಗೋಕ್ಕೆ ದಾರಿ ಇದೆ, ಆ ದಾರಿ ಹತ್ರ ಮಡಿಕೇರಿ ಕ್ರಾಸಲ್ಲಿ ಆ ರೇಡ್ ಆಗಿದೆ. ಆ ಟೈಮ್ಗೆ ಒಂದೇ X U V five hundred Mahindra X U V five hundred ವೆಹಿಕಲಲ್ಲಿ ಅವ್ರಿಗೆ total around thirty five point six four K G ಗಾಂಜಾ ಸಿಕ್ಕಿದೆ. So around thirty five point six K G ಗಾಂಜಾ ಸಿಕ್ಕಿದೆ ಅವ್ರಿಗೆ. ಆ ಗಾಡಿ ಜೊತೆಗೆ ನಮಗೆ ಟೋಟಲ್ ಐದು ಜನ ಆರೋಪಿ ಸಿಕ್ಕಿದೆ. ಆ ಐದು ಜನ ಆರೋಪಿಯಲ್ಲಿ ಒಬ್ಬರು ಲೇಡಿ ಇದೆ, ಅವರದ್ದು ಹೆಸರು ದೇವಮ್ಮ. ಅವ್ರ ಮೇಲೆ ಬೇರೆ ಗಾಂಜಾ ಕೇಸಸ್ ಕೂಡ ಇದೆ ತುಮಕೂರು ಡಿಸ್ಟಿಕಲ್ಲಿ ಮತ್ತು ಬೆಂಗಳೂರು ಡಿಸ್ಟಿಕಲ್ಲಿ. ಜೊತೆಗೆ ಅವರದು ತಂದೆ ಅವರು, ಈ ಲೇಡಿದು ತಂದೆ ಅವರು Marappa, around sixty three years age ಇದೆ. ಲೇಡಿದು age around thirty eight years ಇದೆ. ಈ ಲೇಡಿದು ಮಗ ಆಂಜಿ, ಅವ್ರದ್ದು ಏಜ್ ಏಯ್ಟೀನ್ ಇಯರ್ಸ್ ಇದೆ. ಅವ್ರ ಮೇಲೆ ಚೇಲೂರು ಲಿಮಿಟ್ಸಲ್ಲಿ ಒಂದು ಪೋಕ್ಸೋ ಕೇಸ್ ಕೂಡ ಇದೆ. ಜೊತೆಗೆ ಇಬ್ಬರು ಜನ ವೆಂಕಟರಮಣ ಮತ್ತು ಆದಿನಾರಾಯಣ್, ಈ ಟೋಟಲ್ ಐದು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇವರದು ಎಲ್ಲ ಐದು ಜನದು ವಾಸ ನಮ್ಮ Chikkaballapura ಡಿಸ್ಟಿಕಲ್ಲಿ ಇದೆ. ಬಾಗೇಪಲ್ಲಿ ತಾಲೂಕಾ, ಚಿಂತಾಮಣಿ, ಈ ಥರ ಇವರದು ಈಗ ಪ್ರೆಸೆಂಟಲ್ಲಿ ವಾಸ ಇದೆ. ಬೇಸಿಕಲಿ ನಮ್ಮ ಮಾಹಿತಿ ಪ್ರಕಾರ ಇವರು ವಿಶಾಖಪಟ್ಟಣಮಿಂದ, ಆಂಧ್ರ ಪ್ರದೇಶ್ ವಿಶಾಖಪಟ್ಟಣಮಿಂದ ಈ ಗಾಂಜಾಗೆ ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ನಮ್ಮ ಡಿಸ್ಟಿಕ್ಗೆ ಬರ್ತಾ ಇದ್ದಾರೆ. ಬೇಸಿಕ್ಲಿ ತಿರುಪತಿಯಿಂದ, ವಿಶಾಖಪಟ್ಟಣಮಿಂದ ಇವರು ತಿರುಪತಿಗೆ ಬಂದಿದ್ದಾರೆ. ತಿರುಪತಿಯಿಂದ ಇವರು ಮುಳಬಾಗಲ್ ಹತ್ರ ಬಂದಿದ್ದಾರೆ. ಮುಳಬಾಗಲಿಂದ ಇವರು ನಮ್ಮ ಶ್ರೀನಿವಾಸಪುರ ಲಿಮಿಟ್ಸಿಂದ ನಮ್ಮ ಡಿಸ್ಟಿಕ್ಗೆ ಎಂಟ್ರಿ ಮಾಡಿದ್ದಾರೆ ಚಿಂತಾಮಣಿ ಸೈಡಿಂದ. ಆ ಟೈಮ್ಗೆ ನಮ್ಮ ಟೀಮ್ ಅವರಿಗೆ ರೇಡ್ ಮಾಡಿ ಸ್ಟಾಪ್ ಮಾಡಿ ಇದನ್ನು ಸೀಸ್ ಮಾಡಿದ್ದಾರೆ ಗಾಂಜಾಗೆ. ಸೊ ನಮ್ಮ ಸೈನಿ ಸ್ಟೇಷನ್ ಟೀಮು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಅವರದ್ದು ಎಫರ್ಟ್ಸ್ ಕಾರಣ ಬಗ್ಗೆ ಡೆಫಿನೆಟ್ಲಿ ನಾವು ಈ ಡಿಸ್ಟಿಕಲ್ಲಿ ಗಾಂಜಾ ಮತ್ತು ಬೇರೆ ಎನ್ ಡಿ ಪಿ ಎಸ್ ವಸ್ತುಗಳು ಅದನ್ನು ನಾವು ಕಂಟ್ರೋಲ್ ಮಾಡ್ತೀವಿ.